ನಿಮ್ಮಿಂದ ಈ ಎಲೆಕ್ಷನ್ಗಳಿಗಾಗಿ ಒಂದೆರಡು ನಿಮಿಷ ಮೌನವಾಗಿ ದೇವರ ಮುಂದೆ ನಿಂತ್ಕೊಳ್ಳಿ.
ಖುಷಿಯಾಗುತ್ತೆ. ಇದೊಂದು ಸಂಸ್ಥೆ ಬಹುಶಃ ರಾಷ್ಟ್ರ ವ್ಯಾಪ್ತಿಯಲ್ಲಿ ತುಂಬ ಮಟ್ಟದಲ್ಲಿ, ದೊಡ್ಡ ಮಟ್ಟದಲ್ಲಿ ಬೆಳೆದಿದೆ. ವಿದೇಶಿಗಳಲ್ಲೂ ಸಹ ಒಳ್ಳೆಯ ಹೆಸರನ್ನು ತೆಗೆದುಕೊಂಡಿರುವಂಥ ಒಂದು ಸಂಸ್ಥೆ.
ಈಗ ಏನೇ ಮಾಡ್ಬೋದು, ಏನೇ ಇದ್ರೂ ಸಹ ದೇಶದ ಪ್ರಗತಿಗಾಗಿ, ನಾಡಿನ ಪ್ರಗತಿಗಾಗಿ, ದೇಶದ ಭವಿಷ್ಯಕ್ಕಾಗಿ ಯೋಗ ಮತ್ತು ಜ್ಞಾನ ಶಿಬಿರಗಳನ್ನು ಮಾಡುವ ಮೂಲಕ ಅತ್ಯಂತ ಯಶಸ್ವಿಯಾದಂಥ ಹೆಸರನ್ನು ಪಡೆದಿರುವಂಥ ಈ ಸಂಸ್ಥೆಗೆ. ಆದರೆ ಏನಾಗಿದೆ ಅಂದರೆ, ಈಗ ನಮ್ಮಲ್ಲಿ ಯೋಗ ಗೀಗ ಅದು ಅಂತ ಹೇಳಿದ್ರೆ ಭಾಳ ಜನಸಂಖ್ಯೆ ಸ್ವಲ್ಪ ಆ ಕಡೆ ಹೋಗೋದಿಲ್ಲ, ಅವರಿಗೆ ಆ ಥರ ಇರುವುದಿಲ್ಲ. ಆದರೆ ಅದು ನೆಮ್ಮದಿಯ ಶಾಂತಿ ಹೇಳಿದ್ರಿ. ಈಗ ನಮಗೇನಾಗಿದೆ ಅಂದರೆ, ಈಗ ನನಗೆ ಈಗ ಇದಕ್ಕೆ ಹೋಗ್ಬೇಕು, ಸಿದ್ದಾಪುರ ಹೋಗ್ಬೇಕು. ನಾನು ತಲ್ಲಿ ಮಠದಲ್ಲಿ ಗುರುಗಳು ಬಂದಿದ್ದಾರಂತೆ, ನಾವು ಕಾಯ್ತಾ ಇದ್ದಾರೆ. ಅಲ್ಲಿ ಸಿದ್ದಾಪುರ ಹೋಗಿ ಮತ್ತೆ ನಾನು ಇದಕ್ಕೆ ಕುಂದೂರಿಗೆ ಬೇರೆ ದೇವಸ್ಥಾನಕ್ಕೆ ಬರಬೇಕು. ಸಂಜೆ ಮತ್ತು ತುಂಬ ಕಾರ್ಯಕ್ರಮ ಇದಾವೆ, ಒಂದು 6 ಕಾರ್ಯಕ್ರಮ ಇದಾವೆ. ಅವರು ಕರೆದಿರ್ತಾರೆ, ಹೋಗದೆ ಹೋದರೆ ಬೇಜಾರಾಗ್ತಾರೆ. ದಿನನಿತ್ಯ ನೀವು ಹೇಗೆ ಈ ದೇಶದ ಸೇವೆ ಮಾಡ್ತೀರೋ, ನಾವು ಜನರ ಸೇವೆ ಮಾಡೋಕ್ಕಾಗಿ ಹುಟ್ಟಿರಬೇಕಾಗಿರುತ್ತೆ. ನಾವು ನನಗೆ ಯಾವುದೇ ಬೇಸರ ಆಗೋದಿಲ್ಲ. ಜನ ನಮ್ಮ ಮನೆಗೆ ಎಷ್ಟು ಜನ ಬಂದರೂ ಸಹ ನನಗೆ ಬೇಸರ ಅಂತೂ ಆಗೋದಿಲ್ಲ, ಖುಷಿ ಆಗುತ್ತೆ ಬಿಟ್ಟರೆ ಬೇಸರ ಆಗೋದಿಲ್ಲ. ಆದ್ದರಿಂದ ನಾವು ಯಾವತ್ತೂ ಬ್ಯುಸಿ ಇರ್ತೀವಿ. ಖಂಡಿತ ಅಕ್ಕವರು ಬಂದಾಗ ಭಾಳ ತುಂಬ ಬ್ಯುಸಿ ಇದ್ದಾಗ ತಾವು ಬಂದಾಗ, ಆದರೂ ಸಹ ಜನರು ಬಂದಾಗ ಅವರ ಮನಸ್ಸಿಗೆ ಅವರ ಏನು ಅವ್ರ ಬೇಡಿಕೆಗಳಿದೆ ಅದು ಈಡೇರಿಸುವಂಥ ಕೆಲಸ ನಾವು ಫಸ್ಟ್ ಮಾಡಬೇಕು. ಆಮೇಲೆ ನೆಮ್ಮದಿ ಊಟ ತಿಂಡಿ. ನಾನು ರಾತ್ರಿ 1 ಗಂಟೆ ಬಂದಿದ್ದೀನಿ ನಿನ್ನೆ ರಾತ್ರಿ. ಹಾಗಾಗಿ ಇವೆಲ್ಲ ನಮಗೆ ಸಮಯ ವ್ಯತ್ಯಾಸ ಆಗೇ ಆಗುತ್ತೆ. ನೀವು ಹೇಳಿದ ಸತ್ಯ. ಆವಾಗ ಆವಾಗ ಜ್ಞಾನ ಮಾಡ್ತಾಯಿರಿ, ಸ್ವಲ್ಪ ರೆಸ್ಟ್ ತಗೊಳ್ಳಿ, ಶಾಂತಿ ಆಗುತ್ತೆ ಅನ್ನೋ ಹೇಳ್ತಾ ಇದ್ದೀರಿ. ಖಂಡಿತ ನಿಮ್ಮ ಆಶೀರ್ವಾದ ಸದಾ ಇರಲಿ. ಈ ಸಂಸ್ಥೆ ಬಗ್ಗೆ ಅಪಾರವಾದಂಥ ಗೌರವ ಎಲ್ರಿಗೂ ಇದೆ. ಇದನ್ನು ಬೆಳೆಸ್ಕೊಂಡು ಉಳಿಸ್ಕೊಂಡು ಹೋಗುವಂಥದ್ದು ನೆಮ್ಮದಿಯ ಕೇಂದ್ರ ಅಂತಲೇ ಹೇಳ್ಬೋದು. ಇಂಥ ಸಂಸ್ಥೆ ಬೇಕು ಭಾರತದಲ್ಲೇ. ಇವತ್ತು ನಾವು ಎಲ್ಲರೂ ಸಮಾನತೆ ದೃಷ್ಟಿಯಲ್ಲಿ ಹೋಗೋದ್ರಿಂದ ಅವರವರ ಭಕ್ತಿ ಅವರವರ ನಂಬಿಕೆಗಳಲ್ಲಿ ಇರುತ್ತೆ. ಯಾವುದೇ ದ್ವೇಷ ಭಾವನೆಗಳನ್ನು ಮಾಡದೆ ಎಲ್ಲ ಇವತ್ತು ದೇಶದಲ್ಲಿ ಯುದ್ಧಗಳಾಗೋದು, ಇನ್ನೊಂದಾಗೋದು, ಒಂದು ದೇಶ ಒಂದು ದೇಶ ಉರಿಸಾಗುವಂಥದ್ದು ನೋಡಿದಾಗ ಆ ನೋವುಗಳು ಇವತ್ತು ಸಾಮಾಜಿಕವಾಗಿ ಇವತ್ತು ಭಾಳ ದುರಂತಗಳ ಕಾಣ್ತೇವೆ. ಆ ಆಗಬಾರ್ದು ಅನ್ನೋದೇ ಇವ್ರದ್ದೆಲ್ಲರೂ ಬಯಕೆ. ಆ ಸ್ವಾಮೀಜಿಗಳು ಆವಾಗಲೇ ಹೇಳಿದ್ರಂತೆ, ಈ ಥರ ಆಗುತ್ತೆ ಆಗುತ್ತೆ ಅಂತ ಭವಿಷ್ಯ ಹೇಳಿದ್ರಂತೆ. ಅವ್ರು ಹೇಳಿದ ಭವಿಷ್ಯ ಥರ ಇದೇ ಥರ ಆಗ್ತಾ ಇದೆ. ಆ ಸಾವು ನೋವುಗಳನ್ನು ನಾವು ಕಣ್ಣಾರೆ ನೋಡೋಕ್ಕಾಗೋದಿಲ್ಲ ಇವೆಲ್ಲ. ಹಾಗಾಗಿ ನಂಬಿಕೆ ಇರುತ್ತೆ. ಯಾರು ಈಗ ಕುಂಭಮೇಳಕ್ಕೆ ಹೋಗ್ತಾ ಇದ್ದಾರೆ, ಅಲ್ಲಿ ಹೋಗಿ ಭಾಳ ಜನ ಹೋಗಿ ಎಷ್ಟು ಕೋಟ್ಯಾಂತರ ಜನ ಹೋಗಿ ಬಂದಿದ್ದಾರೆ. ಇದಕ್ಕೆ ಯಾರು ಹೋಗೋದು ಬೇಡ ಅಂತ ಯಾರು ಹೇಳೋದಿಲ್ಲ. ಹೋಗ್ಬೇಕು, ಅವರು ಇಷ್ಟ. ಅವರಿಗೆ ಒಬ್ಬೊಬ್ರಿಗೆ ಹೋಗೋಕ್ಕಾಗತ್ತೆ, ಒಬ್ಬೊಬ್ರಿಗೆ ಹೋಗೋಕ್ಕಾಗಲ್ಲ. ಅಂದರೆ ಹಣಕಾಸಿನ ತೊಂದರೆ ಆಗ್ಬೋದು. ಆದರೆ ಹಿಂದೆ ಹೇಳೋರು ನೋಡಿ, ಕಾಶಿಗೆ ಹೋದ್ರೆ ಅಲ್ಲಿ ಮುಟ್ಕೊಂಡ್ರೆ ಸಾಕು ಅನ್ನಂಗೆ, ಅವ್ರು ಹೋದವ್ರನ್ನೆಲ್ಲ ಮುಟ್ಕೊಂಡ್ರೆ ಕುಂಭಮೇಳಕ್ಕೆ ಹೋದ್ರೆ ನಮಗೂ ಒಂದು ಶಾಂತಿ ಸಿಕ್ದಂಗೆ ಆಗ್ಬೇಕಷ್ಟೇ. ಯಾಕಂದ್ರೆ ಎಲ್ರಿಗೂ ಹೋಗೋಕ್ಕಾಗಲ್ಲ. ಇವತ್ತು ಇಲ್ಲಿಂದ ಹೋಗಿ ಅಲ್ಲಿಗೆ ಹೋಗಿ ಬರ್ಬೇಕಂದ್ರೆ ತುಂಬ ಖರ್ಚುಗಳು ಬರುತ್ತೆ. ಇದ್ದಂಥವ್ರು ಹೋಗೋಂಥವ್ರು ಹೋಗಿ ಬಂದಿದ್ದಾರೆ. ಹಾಗೆ ಅದು ನಂಬಿಕೆ ವಿಶ್ವಾಸಗಳು. ಯಾವ ದೇವರಲ್ಲಿ ನಾವು ನಂಬಿಕೆ ಇಟ್ಟಿರ್ತೀವಿ, ಅದು ವಿಶ್ವಾಸಗಳನ್ನು ನಾವು ನಂಬಿಕೆ ಮೇಲೆ ಇಟ್ಕೊಂಡಿರ್ತೀವಿ. ಅದು ಅವರ ಭಕ್ತಿ ಅದು. ಹಾಗಾಗಿ ಯಾರು ಎಲ್ಲಿಗೆ ಹೋಗ್ಬೋದು, ಎಲ್ಲಿ ಬೇಕಾದರೂ ಹೋಗಿ ದೇವರ ದರ್ಶನ ಮಾಡುವಂಥ ಅವಕಾಶ ಭಾರತ ದೇಶದಲ್ಲಿದೆ. ಅದೇ ನಂಬಿಕೆ ಅಂತ ನಾವು ಹೇಳ್ತಾ ಇದ್ವು. ಹಾಗಾಗಿ ಇವತ್ತಿನ ಪವಿತ್ರವಾದಂಥ ಗುರುಗಳ ತ್ರಿಮೂರ್ತಿ ಜಯಂತಿಯವರ ಕಾರ್ಯಕ್ರಮದಲ್ಲಿ ಅಕ್ಕನವರು ಕರೆದ್ರು, ಬರಬೇಕಂತ ಹೇಳಿದರು. ನನಗೆ ಧ್ವಜಾರೋಹಣ ಅಂತ ಕರೆದ್ರು. ನಾನು ಬಹುಶಃ ಇಲ್ಲಿಗೆ ಬರೋಣ ಅಂತ ಯೋಚನೆ ಮಾಡಿದೆ. ಪತ್ರಿಕೆ ಹತ್ರ ಇಲ್ಲಿಗೆ ಬಂದುಬಿಟ್ಟಿದ್ವಿ ಅಂತ ಹೇಳಿದರು. ಇಲ್ಲ, ಧ್ವಜಾರೋಹಣ ಮಾಡಿದರು.
ಅವರು ಇಲ್ಲ ಕಾರ್ ಹತ್ಕೊಂಡು ಬರ್ರಿ ಅಂದರು. ಇಲ್ಲ ಇಲ್ಲ, ನಾನು ನಿಮ್ಮ ಜೊತೆಗೆ ಬರ್ತೀನಿ ಅಂತೇಳಿ ನಿಮ್ಮ ಜೊತೆಗೆ ಪಾದಯಾತ್ರೆ ಮಾಡ್ಕೊಂಡು ಬಂದೆ ನಾನು. ಅಂದರೆ ನಿಮ್ಮ ಸಂಸ್ಥೆ ಬಗ್ಗೆ ಗೌರವ ಇದೆ. ಯಾರು ಇವತ್ತು ದೇಶದ ಭಾವನೆಗಳಿಗೆ ಧಕ್ಕೆ ಆಗದೆ ರೀತಿಯಲ್ಲಿ ನೋಡ್ಕೊಳ್ಳೋರು ಇದ್ದೀರಿ, ಅವೆಲ್ಲದಕ್ಕೂ ನಾವು ನಿಮಗೆ ಸ್ಪಂದನೆ ಮಾಡುವಂಥ ಕೆಲಸವನ್ನು ಮಾಡಬೇಕು. ನಿಮ್ಮಿಂದ ಈ ದೇಶದ ಅಭಿವೃದ್ಧಿ ಪರವಾಗಿರಲಿ, ಜನರ ಪರವಾಗಿರಲಿ, ನೆಮ್ಮದಿಯ ತಾಣವಾಗಿ ನಿಮ್ಮದು ಸಂಸ್ಥೆ ಹೊಂದಲಿ ಅಂತ ಹೇಳಿ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಿದ್ದರೆ ಖಂಡಿತ ನನ್ನ ಗಮನಕ್ಕೆ ತಂದು ಕೊಟ್ಟರೆ ಖಂಡಿತ ನನ್ನ ಏನು ಕೆಲಸ ಇದೆ ಅದು ನಾವು ಮಾಡ್ಕೊಳ್ಳೋ ಜವಾಬ್ದಾರಿ ನಮ್ಮದಾಗಿರುತ್ತೆ. ನಿಮ್ಮ ಸೇವೆಗೆ ನಮ್ಮದು ಸೇವೆ ಇರುತ್ತೆ ಅಂತ ತಿಳ್ಕೊಳ್ಳಿ. ನಾನು ಭಾಳ ಅದ್ಭುತವಾಗಿತ್ತು. ವಿಶ್ವ ದರ್ಶನ ನೋಡ್ದಂಗೆ ಆಯ್ತು. ಆ ಈಶ್ವರನ ಒಂದು ಎಲ್ಲ ಇದನ್ನು ವಿಶ್ವದ ದರ್ಶನ, ಈಶ್ವರನ ದರ್ಶನ ಇಲ್ಲೇ ನೋಡ್ಬಿಟ್ಟಿವಿ ನಾವು ಇವತ್ತು. ಹಾಗಾಗಿ ಶಿವರಾತ್ರಿ ಇಲ್ಲೇ ಬಂದಂಗೆ ಆಯ್ತು ನಮ್ಗೆ ಇವತ್ತು. ಆ ಥರ ದರ್ಶನವನ್ನು ಸಹ ತೋರಿಸಿದ್ರಿ, ಅದ್ಭುತವಾದಂಥ ಒಂದು ಇದು ಕೂಡ ತೋರಿಸಿದ್ರಿ. ಧನ್ಯವಾದಗಳು ಅಂತ ಹೇಳ್ತಾ, ಭಗವಂತ ನಿಮ್ಗೆಲ್ರಿಗೂ ನೀವೇನೇನು ಬೇಡ್ಕೊಂಡಿದ್ರೆ ಶಿವರಾತ್ರಿ ಇವತ್ತು ಶುಭಾಶಯ ಕೋರ್ತಾ, ಆ ಭಗವಂತ ದೇವರನ್ನ ಈಶ್ವರನ ಹತ್ರ ಏನೇನು ಬೇಡ್ಕೊಂಡಿದ್ರೆ ಅವೆಲ್ಲವೂ ಈಡೇರುವಂಥದ್ದಾಗಲಿ ಅಂತ ಭಗವಂತ ಕೇಳ್ಕೊಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಒಳ್ಳೇದಾಗಲಿ.